ರಾಜಸ್ಥಾನಕ್ಕೂ ಕಾಶ್ಮೀರಕ್ಕೂ ಏನ್ ಸಂಬಂಧ ಅಂತ ಹೇಳಿದ ಖರ್ಗೆ ವಿರುದ್ಧ ಮೋದಿ ಗುಡುಗು. ಇದು ಕಾಂಗ್ರೆಸ್ನ ತುಕ್ಡೆ ತುಕ್ಡೆ ಮನಸ್ಥಿತಿ ಅಂತ ವಾಗ್ದಾಳಿ. ನಾನೂರು ಎನ್ನುವ ಬದಲು ನಾಲ್ಕು ಸಾವಿರ ಸಂಸದರು ಗೆಲ್ತಾರೆ ಅಂತ ನಿತೀಶ್ ಹೇಳಿಕೆ ಟ್ರೋಲ್. ಕೇರಳದಲ್ಲಿ ಸಿದ್ಧಾರ್ಥನ್ ಸಾವಿನ ಹಿಂದಿದ್ಯಾ SFI, CPI(M) ಕೈವಾಡ? ಇದೆಲ್ಲವನ್ನ ನೋಡೋಣ ದೇಶ ವಿದೇಶ ನ್ಯೂಸ್ ಟಾಪ್ ನೈನ್ನಲ್ಲಿ.
ರಾಜಸ್ಥಾನದಲ್ಲಿ ನಡೆದ ರ್ಯಾಲಿ ವೇಳೆ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ರಾಜಸ್ಥಾನಕ್ಕೂ ಜಮ್ಮು ಮತ್ತು ಕಾಶ್ಮೀರಕ್ಕೂ ಏನ್ ಸಂಬಂಧ ಅಂತ ಹೇಳಿಕೆ ನೀಡಿದ್ರು. ಇದು ರಾಜಕೀಯ ಕಿಡಿ ಹೆಚ್ಚಿದೆ. ಖರ್ಗೆ ಹೇಳಿಕೆಯನ್ನ ತೀವ್ರವಾಗಿ ಖಂಡಿಸಿರುವ ಪ್ರಧಾನಿ ಮೋದಿ ಇವತ್ತು ಕಾಂಗ್ರೆಸ್ನ ತುಕಡೆ ತುಕಡೆ ಮನಸ್ಥಿತಿ ಅಂತ ಕಿಡಿಕಾರಿದ್ದಾರೆ. ನಿನ್ನೆ ಬಿಹಾರದಲ್ಲಿ ಚುನಾವಣಾ ರ್ಯಾಲಿ ವೇಳೆ ಖರ್ಗೆ ಹೇಳಿಕೆ ವಿರುದ್ಧ ಹರಿಹಾಯ್ದಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ನಿನ್ನೆ ಸಂಜೆ ಮಧ್ಯಪ್ರದೇಶದ ಜಬಲ್ಪುರದಲ್ಲಿ ಬೃಹತ್ ರೋಡ್ ಶೋ ನಡೆಸಿದ್ರು. ಈ ಮೂಲಕ ಮಧ್ಯಪ್ರದೇಶದಲ್ಲಿ ಎಲೆಕ್ಷನ್ ಕ್ಯಾಂಪೇನ್ಗೆ ಚಾಲನೆ ನೀಡಿದ್ರು. ಮಧ್ಯಪ್ರದೇಶ ಸಿಎಂ ಮೋಹನ್ ಯಾದವ್, ರಾಜ್ಯ ಪಿಡಬ್ಲ್ಯೂಡಿ ಸಚಿವ ರಾಕೇಶ್ ಸಿಂಗ್ ಮತ್ತು ಪಕ್ಷದ ಜಬಲ್ಪುರ ಲೋಕಸಭಾ ಅಭ್ಯರ್ಥಿ ಆಶೀಶ್ ದುಬೆ ಅವರು ಪ್ರಧಾನಿ ಮೋದಿ ಜೊತೆಗೆ ಇದ್ದರು. ಶಹೀದ್ ಭಗತ್ ಸಿಂಗ್ ಕ್ರಾಸಿಂಗ್ನಿಂದ ಆರಂಭವಾದ ರೋಡ್ ಶೋ ಗೋರಖ್ಪುರ ಪ್ರದೇಶದ ಆದಿ ಶಂಕರಾಚಾರ್ಯ ಕ್ರಾಸಿಂಗ್ನಲ್ಲಿ ಮುಕ್ತಾಯವಾಯಿತು. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಜನ ಎನ್ಡಿಎ ಎಲ್ಲಾ ನಾಲ್ಕು ಸಾವಿರ ಸಂಸದರು ಗೆಲ್ತಾರೆ ಅಂತ ಬಿಹಾರ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ನೀಡಿರುವ ಹೇಳಿಕೆ ಟ್ರೋಲ್ಗೆ ಗುರಿಯಾಗಿದೆ. ನಿನ್ನೆ ಬಿಹಾರದ ನಾವಾಡಾದಲ್ಲಿ ನಡೆದ ಸಮಾವೇಶದಲ್ಲಿ ಭಾಷಣದ ವೇಳೆ ನಿತೀಶ್ ಕುಮಾರ್ ನಾನೂರು ಸೀಟ್ ಅನ್ನೋ ಬದಲು ನಾಲ್ಕು ಸಾವಿರ ಸೀಟ್ ಅಂತ ಹೇಳಿದ್ರು. ಅವರ ವಿಡಿಯೋ ವೈರಲ್ ಆಗಿದೆ.
चार हजार से ज्यादा, उससे भी ज्यादा जरूर एमपी यहां पर रहेंगे इनके पक्ष में।
ಪ್ರಧಾನಿ ಮೋದಿ ಕಾಲಿಗೆ ಬೀಳುವ ಮೂಲಕ ಪ್ರಧಾನಿಗೆ ಭಾರಿ ಮುಜುಗರವನ್ನ ಉಂಟು ಮಾಡಿದ್ದಾರೆ. ನಾವಡಾದಲ್ಲಿ ಆಯೋಜಿಸಲಾಗಿದ್ದ ಚುನಾವಣಾ ರ್ಯಾಲಿ ವೇಳೆ ವೇದಿಕೆಯಲ್ಲಿ ನಿತೀಶ್ ಪ್ರಧಾನಿ ಮೋದಿ ಕಾಲಿಗೆ ನಮಸ್ಕರಿಸಿದ್ರು. ಇನ್ನು ನಿತೀಶ್ ಅವರ ಈ ವರ್ತನೆಗೆ ಆರ್ಜೆ ನಾಯಕ ತೇಜಸ್ವಿ ಯಾದವ್ ಕುಹಕವಾಡಿದ್ದಾರೆ. ನಿತೀಶ್ ಅವರಷ್ಟು ಅನುಭವಿ ಮುಖ್ಯಮಂತ್ರಿ ಮತ್ತೊಬ್ಬರಿಲ್ಲ. ಅವರು ಮೋದಿಯವರ ಪಾದಗಳನ್ನ ಮುಟ್ಟಿದ್ದು ನಾಚಿಕೆಗೇಡು ಎಂದಿದ್ದಾರೆ. ದೆಹಲಿ ಮುಖ್ಯಮಂತ್ರಿ ಮತ್ತು ಎಎಪಿ ರಾಷ್ಟ್ರೀಯ ಸಂಚಾಲಕ ಅರವಿಂದ್ ಕೇಜ್ರಿವಾಲ್ ಅವರ ಬಂಧನ ಖಂಡಿಸಿ ಆಮ್ ಆದ್ಮಿ ಪಕ್ಷದ ಪ್ರಮುಖ ನಾಯಕರು ನಿನ್ನೆ ಜಂತರ್ ಮಂತರ್ನಲ್ಲಿ ಉಪವಾಸ ಸತ್ಯಾಗ್ರಹ ನಡೆಸಿದರು. ದೆಹಲಿ ವಿಧಾನಸಭೆ speaker Ram Niwas Goyal, deputy speaker Rakhi Birla, ಸಚಿವರಾದ ಅತಿಶಿ, ಗೋಪಾಲ್ ರೈ ಮತ್ತು ಇಮ್ರಾನ್ ಹುಸೇನ್ ಹಾಗೂ ರಾಜ್ಯಸಭಾ ಸದಸ್ಯ ಸಂಜಯ್ ಸಿಂಗ್ ಸೇರಿದಂತೆ ಹಿರಿಯ ನಾಯಕರು ಪಾಲ್ಗೊಂಡಿದ್ರು. ಕೊಯಮತ್ತೂರಿನಲ್ಲಿ ಅತ್ಯಾಧುನಿಕ ಕ್ರಿಕೆಟ್ ಕ್ರೀಡಾಂಗಣ ನಿರ್ಮಿಸುವುದಾಗಿ ತಮಿಳುನಾಡು ಸಿಎಂ ಸ್ಟಾಲಿನ್ ಘೋಷಣೆ ಮಾಡಿದ್ದಾರೆ. ಈ ಕ್ರೀಡಾಂಗಣವು ಚೆನ್ನೈನ ಐಕಾನಿಕ್ ಮ್ಯಾಕ್ ಕ್ರೀಡಾಂಗಣದ ನಂತರ ತಮಿಳುನಾಡಿನ ಎರಡನೇ ಅಂತಾರಾಷ್ಟ್ರೀಯ ಗುಣಮಟ್ಟದ ಕ್ರಿಕೆಟ್ ತಾಣವಾಗಲಿದೆ. ಕ್ರೀಡಾ ಸಚಿವ ಉದಯನಿಧಿ ಸ್ಟಾಲಿನ್ ಅವರು ತಮಿಳುನಾಡಿನಲ್ಲಿ ಪ್ರತಿಭೆಯನ್ನ ಘೋಷಿಸುವುದಕ್ಕೆ ಹಾಗೂ ಕ್ರೀಡಾ ಮೂಲ ಸೌಕರ್ಯವನ್ನ ಹೆಚ್ಚಿಸುವುದಕ್ಕೆ ಬದ್ಧರಾಗಿದ್ದಾರೆ ಅಂತ ಸಿಎಂ ಸ್ಟಾಲಿನ್ ಟ್ವಿಟರ್ನಲ್ಲಿ ಬರೆದುಕೊಂಡಿದ್ದಾರೆ.
ಕೇರಳದ ವಯನಾಡಿನಲ್ಲಿ ಇಪ್ಪತ್ತು ವರ್ಷದ ವೆಟರ್ನರಿ ಸ್ಟೂಡೆಂಟ್ ಸಿದ್ಧಾರ್ಥನ್ ಸಾವಿನ ಕೇಸ್ಗೆ ಟ್ವಿಸ್ಟ್ ಸಿಕ್ಕಿದೆ. ಸಾವಿಗೂ ಮುನ್ನ ಹಿರಿಯ ವಿದ್ಯಾರ್ಥಿಗಳು ಇಪ್ಪತ್ತೊಂಬತ್ತು ಗಂಟೆ ಕಿರುಕುಳ ನೀಡಿ ಹಲ್ಲೆ ನಡೆಸಿದ್ದಾರೆ ಅಂತ ಕೇರಳ ಪೊಲೀಸರು ಸಿಬಿಐಗೆ ವರದಿ ನೀಡಿದ್ದಾರೆ. ಇನ್ನು ಮೃತ ವಿದ್ಯಾರ್ಥಿ ಸಿದ್ಧಾರ್ಥನ್ ಕುಟುಂಬಸ್ಥರು ಇದೊಂದು ಕೊಲೆ ಅಂತ ಆರೋಪಿಸಿದ್ದು, ಇದರ ಹಿಂದೆ ಎಸ್ಎಫ್ಐ, ಸಿಪಿಐ ಸಂಘಟನೆ ವಿದ್ಯಾರ್ಥಿಗಳ ಕೈವಾಡ ಇದೆ, ರ್ಯಾಗಿಂಗ್ ಮಾಡಿ ಟಾರ್ಚರ್ ಕೊಟ್ಟಿದ್ದಾರೆ ಅಂತ ಆರೋಪಿಸಿದ್ದಾರೆ.